ಬನ್ನಿ, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. Good morning. ಇವತ್ತು ನಾನು ಪಡ್ಡು ಮಾಡ್ತಾಯಿದ್ದೀನಿ, ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಪಡ್ಡಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಇದು ಮೂರು ಬೌಲ್ ಅಕ್ಕಿ, ಒಂದು ಬೌಲು ಉದ್ದಿನ ಕಾಳು, ಒಂದು ಚಿಕ್ಕ ಬೌಲಲ್ಲಿ ಹೆಸ್ರು ಕಾಳು, ಇನ್ನೊಂದು ಚಿಕ್ಕ ಬೌಲಲ್ಲಿ ಕಡಲೆಬೇಳೆ ನೆನೆಸ್ಕೊಂಡು ರುಬ್ಕೋಬೇಕು. ನಾನು ಮಧ್ಯಾಹ್ನ ನೆನೆಸ್ಬಿಟ್ಟು ನೈಟಲ್ಲಿ ರುಬ್ಬಿಟ್ಕೊಂಡಿದ್ದೀನಿ ಯಾವ ಥರ ಉಬ್ಬಿದೆ ಅಂತ. ಇದಕ್ಕೀಗ ನಾನು ಮಸಾಲೆ ಎಲ್ಲ ಯಾವ ಥರ ಹಾಕೋದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ಅದಕ್ಕೆ ಸ್ವಲ್ಪ ಎಲ್ಲ ಫ್ರೈ ಮಾಡಿ ಹಾಕೋಬೇಕು. ಬರೀ ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ. ಕಾಲು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಚಟಪಟ ಅಂತ ಇದೆ. ಇದಕ್ಕೆ ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಇದು ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ, ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಹೋಗೋಣ ಅಷ್ಟೇ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಪಾಲಕ್ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅರ್ಧ ಕಟ್ ಸಬ್ಸಿಗೆ ಸೊಪ್ಪು, ಒಂದು ಕಟ್ ಸೊಪ್ಪು ಪಾಲಕ್ಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಜಸ್ಟ್ ಹಸಿ ವಾಸನೆ ಹೋಗಂಗೆ ಅಷ್ಟೇ, ತುಂಬ ಫ್ರೈ ಮಾಡೋಂಗೇನಿಲ್ಲ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ತೆಂಗಿನಕಾಯಿ. ಮಕ್ಕಳಿಗೆ ಅಂದರೆ ಪಡ್ಡು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಪಡ್ಡು ಮಾಡೋಣ ಅಂತ ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಸ್ವಲ್ಪ ಫ್ರೈ ಆಗಿದೆ, ಸಾಕಿಷ್ಟೇ. ಅದು ಹಸಿ ವಾಸನೆ ಹೋಗೋಕೆ ಅಷ್ಟೇ, ತುಂಬ ಹೊತ್ತೇನು ಫ್ರೈ ಮಾಡಬೇಡಿ. ರುಚಿಗೆ ತಕ್ಕಷ್ಟಷ್ಟೇ ಉಪ್ಪು ಹಾಕ್ತಾಯಿದ್ದೀನಿ. ನಾನು ದೋಸೆ ಹಿಟ್ಟು ನೈಟ್ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಅದರಿಂದ ಇದಕ್ಕೊಂದು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ನೋಡಿ, ಈಗ ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಲ್ಲ, ಈ ಥರ ಗಟ್ಟಿಗೆ ರುಬ್ಬಿಟ್ಕೊಂಡಿದ್ದೆ. ಈಗ ನನಗೆ ಇದನ್ನು ನೋಡಿ, ಇದನ್ನೆಲ್ಲ ಮಸಾಲೆ ಈರುಳ್ಳಿ, ಪಾಲಕ್ಕು, ಸಬ್ಸಿಗೆ ಎಲ್ಲ ಒಗ್ಗರಣೆ ಹಾಕಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕೊತಾ ಇದ್ದೀನಿ. ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟು ದೊಡ್ಡದಾಗಿದ್ದರೆ ಎರಡು, ಚಿಕ್ಕದಾಗಿದ್ದರೆ ಒಂದು ಮೂರು ತುರಿದು ಇಟ್ಕೊಳ್ಳಿ. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ನೀರು ಬೇಡ, ಮೀಡಿಯಮಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ಈ ಥರ ಎಲ್ಲ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ನಾನು ಪಡ್ಡಂಚಿನ ಮೇಲೆ ಹಾಕೋಣ. ನೋಡಿ, ಪಡ್ಡಂಚು ಕಾದಿದೆ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಫಸ್ಟಿಗೆ ಹಾಕೊಂಡ್ಬಿಟ್ರೆ ಚೆನ್ನಾಗದು ರೋಸ್ಟಾಗಿ ಬರುತ್ತೆ. ಈಗ ಎಣ್ಣೆ ಹಾಕಾಗಿದೆ ನೋಡಿ, ಈಗ ಕಾದಿದೆ. ನಾನೀಗ ಹಿಟ್ಟನ್ನ ಅದಕ್ಕೆ ಹಾಕೊಳ್ತೀನಿ ಪಡ್ಡು ಮಾಡೋದಕ್ಕೆ.
ಉರಿ ಕಮ್ಮಿನೇ ಇಟ್ಕೊಳ್ಳಿ, ಯಾಕಂದರೆ ಒಂದು ಕಡೆ ಬೆಂದ್ಬಿಡುತ್ತೆ, ಒಂದು ಕಡೆ ಬೇಯೋದಿಲ್ಲ. ಆದ್ದರಿಂದ ಉರಿ ಕಮ್ಮಿ ಇಟ್ಕೊಂಡ್ಬಿಟ್ಟು ಮಾಡಬೇಕು. ಅದು ಸ್ವಲ್ಪ ಸ್ವಲ್ಪ ಹಾಕಿದರೆ ಉಬ್ಬಿದ ನಂತರ ಅದು ನೀಟಾಗಿ ಬರುತ್ತೆ. ಹಾಕಿದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡೋಣ. ಚಿಕ್ಕದಾಗಿ ಹಾಕಿದ್ರೆ ನೀಟಾಗಿ ಬರುತ್ತೆ. ಒಂದು ಸ್ವಲ್ಪ ದೊಡ್ಡದಾಗಿ ಹಾಕೊಂಡ್ಬಿಟ್ರೆ ಅದು ಫುಲ್ಲು ಮೇಲ್ಗಡೆ ಉಬ್ಬುತ್ತಲ್ಲ, ಆವಾಗ ತೆಗಿಯೋಕ್ಕೆ ಈಸಿ ಆಗಿ ಈಸಿ ಆಗುತ್ತೆ, ಕಷ್ಟ ಆಗುತ್ತೆ. ಈಗ ನಾನು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕ್ಯಾಪ್ ಮುಚ್ತಾ ಇದ್ದೀನಿ. ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ ಕ್ಯಾಪು. ಇದನ್ನು ಕ್ಯಾಪ್ ತೆಗೆದ್ಬಿಟ್ಟು ಸ್ಪೂನಲ್ಲೆಲ್ಲ ಈ ಥರ ತೆಕ್ಕೊಳ್ಳಿ. ಉದ್ದಿನಬೇಳೆ ಜೊತೆಗೆ ಸ್ವಲ್ಪ ಅವಲಕ್ಕಿನೂ ಹಾಕಿದರೆ ಚೆನ್ನಾಗಿರುತ್ತೆ, ತುಂಬ ಗರ್ಗರಿಯಾಗಿ ಬರುತ್ತೆ. ನಾನು ಅವಲಕ್ಕಿ ಖಾಲಿಯಾಗಿರೋದ್ರಿಂದ ಹಾಕಿಲ್ಲ. ಅವಲಕ್ಕಿ ಹಾಕೋಬೋದು. ಸ್ವಲ್ಪ ಸ್ವಲ್ಪ ಆಲೂಗೆಡ್ಡೆ ಇರುತ್ತಲ್ಲ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದ್ಬಿಟ್ಟು ಹಾಕೋಬೋದು. ಟೂ ಮಿನಿಟ್ಸ್ ಆದಮೇಲೆ ಇದನ್ನೆಲ್ಲ ನೀಟಾಗಿ ತೆಕ್ಕೊಳ್ಳೋಣ. ನೋಡಿ, ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗೆ ಲೈಕ್ ಕೊಡಿ. ಇವಾಗ ಪಡ್ಡು ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಟೇಸ್ಟಿ ಆಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ರಿ. ಏನೇ ಡೌಟ್ ಇದ್ದರೂ ಕಮೆಂಟಲ್ಲಿ ನನಗೆ ಹೇಳಿ. ನೋಡಿರಿ, ಪಡ್ಡು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಪಡ್ಡು ರೆಡಿಯಾಗಿದೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ತುಂಬ ಹೊತ್ತು ಬೇಯಿಸೋಂಗಿಲ್ಲ, ತುಂಬ ಹೊತ್ತು ಬೇಯಿಸಿದ್ರೆ ಸೀದ್ಕೊಳ್ಳುತ್ತೆ, ಸೀದೋಗ್ಬಿಡುತ್ತೆ. ಆದ್ದರಿಂದ ತುಂಬ ಹೊತ್ತು ಬೇಯಿಸಬೇಡಿ. ಈಗ ತುಂಬ ಟೇಸ್ಟಿಯಾಗಿದೆ ಪಡ್ಡು ಮಾತ್ರ. ಮಕ್ಳಿಗೆ ತುಂಬ ಬೆಳಗ್ಗೆ ಟೈಮ್ ಟಿಫನ್ಗೆಲ್ಲ, ಬಾಕ್ಸಿಗೆ, ಲಂಚಿಗೆ ಹಾಕೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವೇ ಮನೆಯಲ್ಲಿ ಎಲ್ಲ ಅಡುಗೆನ ತಯಾರು ಮಾಡ್ಕೊಂಡು ತಿಂತಾಯಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಕಾಪಾಡ್ಕೊಳ್ಳಿ. Okay, thank you.